ನಡುವೆ ಮಾಹಿತಿಯನ್ನು ಹಂಚಿಕೊಳ್ಳಲು ಒಂದು ಅವಕಾಶ ಕಲ್ಪನೆ ಆಗುತ್ತೆ. ಮತ್ತೆ ನಾವೇನು ಕೃಷಿ ಶಿಬಿರವನ್ನು ಯಶಸ್ವಿಗೊಳಿಸಲು ನಿಮ್ಮೆಲ್ಲರ ಸಹಕಾರ ಮತ್ತು ಭಾಗವಹಿಸುವಿಕೆ ನಮ್ಗೆ ತುಂಬಾ ಮುಖ್ಯವಾಗಿದೆ.
ಕಾಂಗ್ರೆಸ್ ಗಿಡ ಮನುಷ್ಯರಿಗೆ ಮತ್ತು ಪ್ರಾಣಿಗಳಿಗೆ ಆಗೋ ಇದು ಪರಿಣಾಮಗಳು. ಮನುಷ್ಯರು ಬರೀ ಕೈಯಲ್ಲಿ ಕಾಂಗ್ರೆಸ್ ಗಿಡನ ಮುಟ್ಟಿದ್ರೆ ಆಗುತ್ತೆ, ಮುಂದೆ ಬೆಳೆಯೋ ಗಿಡಕ್ಕೆ ಉಪಯೋಗ ಆಗುತ್ತೆ. ಇನ್ನೊಂದು ವರ್ಮಿ ಕಾಂಪೋಸ್ಟಿಂಗ್, ಎರೆಹುಳ, ಅದರಿಂದ ಗೊಬ್ಬರ ಮಾಡ್ತೀವಿ.
ಸ್ಥಿತಿಯಲ್ಲಿರೋ ಗಿಡನ ತಗೊಂಡ್ಬಿಟ್ಟು ಬೇರ್ ಸಮೇತ ಬೇಕಾಗಲ್ಲ ನಮಗೆ, ಬರೀ ಬೇರನ್ನ ಬೇರ್ಪಡಿಸ್ಬೇಕು ನಾವು. ಬೇರ್ಪಡಿಸಾದ್ಮೇಲೆ 20 ಲೀಟರ್ ನೀರು, 20 ಲೀಟರ್ ನೀರು, 8 ಕೆಜಿ ಪಾರ್ಥೇನಿಯಂ, 8 ಕೆಜಿ ತುಂಬ ಆಗುತ್ತೆ. ಅದಕ್ಕೆ ಸ್ವಲ್ಪ ಜಾಗೃತೆ ಜಾಗೃತೆ ಮಾಡಿ ತಗೋಬೇಕು. ಅದು ಪರಾಗ ತುಂಬ ತುಂಬ ಕಾಯಿಲೆ, ಆಮೇಲೆ ಶ್ವಾಸಕೋಶದ ತೊಂದರೆಗಳು, ಕೈಗೆ ಅಲರ್ಜಿ ಆಗೋದು, ಇಂಥವೆಲ್ಲ ಆಗುತ್ತೆ.
ಹೌದು ಹೌದು, ಅದೇ ಮೇನ್.
ಅದಕ್ಕೆ ಅಟ್ಲೀಸ್ಟ್ ಒಂದು
ಮಾಸ್ಕ್ ಹಾಕಿ.
ಮಾಸ್ಕ್ ಅಥವಾ ಏನೋ ಬಟ್ಟೆ ಸಿಕ್ಕರೆ ಅದನ್ನಾದ್ರೂ ಕಟ್ಕೋಬಹುದು. ಆಮೇಲೆ ಇವಾಗ ಈ ಬೇರನ್ನು ಸಪ್ರೇಟ್ ಸಪ್ರೇಟ್ ಮಾಡಾದ್ಮೇಲೆ 20 ಲೀಟರ್ ನೀರಿಗೆ 8 ಕೆಜಿ ಪಾರ್ಥೇನಿಯಂನ ನೆನೆಯಕ್ ಬಿಡ್ಬೇಕು. ಇವಾಗ 8 ಕೆಜಿ ಪಾರ್ಥೇನಿಯಂ ನೆನೆಯಕ್ ಬಿಟ್ಟಾದ್ಮೇಲೆ ಒಂದ್ 8 ಗಂಟೆ ಬಿಟ್ಟಾದ್ಮೇಲೆ, ಇದು 8 ಗಂಟೆ ಆದ ತಕ್ಷಣ ಇದು ಹಿಂಗ ಈ ಬಣ್ಣ ಬರುತ್ತೆ, ಕಂದು ಬಣ್ಣ ಬರುತ್ತೆ.
ಈ ಬಣ್ಣ ಬರುತ್ತೆ.
ಈ ತರ ಇರುತ್ತೆ, ಈ ತರ ಬಂದಿರುತ್ತೆ. ಇದನ್ನ ಸೋಸ್ಬೇಕು ಆಮೇಲೆ.
ಸೋಸ್ಬಿಟ್ಟು, ಸೋಸಾದ್ಮೇಲೆ ಒಂದು 10 ಮಿಲಿ ಲೀಟರ್ ಸೀಮೆ ಎಣ್ಣೆ, 10 milli litre soap oil.
ಆಯ್ತು.
Soap oil ಹಾಕಕ್ಕೆ ಇಷ್ಟ ಕಾರಣ ಏನಂದ್ರೆ ಅದು ಜಾಸ್ತಿ ಹರಡಕ್ ಆಗುತ್ತೆ. ಸೀಮೆಎಣ್ಣೆ ಸಿಗದೆ ಪೆಟ್ರೋಲ್ ಆದ್ರೂ ಹಾಕ್ಬೋದು. ಈಗ ಮಿಶ್ರಣ ಏನಿದೆ, ಹಣ್ಣು ಕೊರೆಯೋ ಹುಳು, ಸೈನಿಕ ಹುಳು, ಎಲೆ ತಿನ್ನೋ ಹುಳು.
ಈ ತರ ಬರುತ್ತೆ ಈ ಹುಳುಗಳು.
ಗೊತ್ತಾಯ್ತು, ನೋಡಿದೀವಪ್ಪ, ದೊಡ್ಡ ದೊಡ್ಡದಾಗಿ.
ಈ ತರ ಹುಳುಗಳು ಬಡಿಬೋದು.
ಈ ಹುಳುಗಳು ಬರ್ದೇ ಇರೋಗ್ ನೋಡುತ್ತೆ. ಒಂದ್ಸಲಿ ಅಂದ್ರೆ ಬರ್ದೇ ಇರೋಗ್ ನೋಡುತ್ತೆ ಹೊರತು ಬಂದಾದ್ಮೇಲೆ ಹೊಡೆಯೋದು ಏನು ಉಪಯುಕ್ತ ಅಲ್ಲ. ವಿಷ ಯಾವ್ದು ನಾವು ಕೀಟನಾಶಕಗಳಷ್ಟು ಇದು ಎಫೆಕ್ಟಿವ್ ಆಗಿಲ್ಲ. ಅದಕ್ಕೆ ಇದನ್ನ ಮುಂಜಾಗ್ರತಾ ಕ್ರಮವಾಗಿ ಉಪಯೋಗಿಸಬಹುದೇ ಹೊರತು
ಮೊದಲೇ ಬಳಕೆ ಮಾಡಿ ಅಂತ ನೀವು ಹೇಳ್ತಾ ಇರೋದು. ನಾವೇನು ಬೆಳೆ ಇಟ್ಟಿರ್ತೀವಲ್ಲ, ಇಟ್ಟಿರುವಾಗಲೇ ಮೊದಲೇ ಬಳಕೆ ಮಾಡ್ಬಿಡಿ, ಆಮೇಲೆ ಹುಳುಗಳು ಬಂದು ಕೂತ್ಕೊಳ್ಳಲ್ಲ.
ಕೂತ್ಕೊಳ್ಳೋದಾಗೆ ನೋಡುತ್ತೆ. ಅಂದ್ರೆ ಇದು ಹೇಗೆ ಕಾರ್ಯಾಚರಣೆ ಹೇಗೆ ಅಂದ್ರೆ, ಇದ್ರಲ್ಲಿ ಆಮ್ಲೀಯ ಗುಣ ಜಾಸ್ತಿ ಇದೆ, ಆಮ್ಲೀಯ ಗುಣ ಜಾಸ್ತಿ ಇದೆ. ಹಂಗಾಗಿ ಇದು ಈ ಏನು ಈ ಹುಳುಗಳಿರುತ್ತೋ ಅವುಗಳ ಹೊಟ್ಟೆಯಲ್ಲಿ ಆಮ್ಲೀಯ ಗುಣ ಜಾಸ್ತಿ ಮಾಡೋದ್ರಿಂದ ಜೀರ್ಣಕ್ರಿಯೆಯಲ್ಲಿ ತೊಂದರೆ ಉಂಟಾಗ್ತದೆ. ತೊಂದರೆ ಉಂಟಾಗಿ ಅದು ಕಾಲಕ್ರಮೇಣವಾಗಿ ಮರಣವನ್ನಪ್ಪುತ್ತದೆ ಅಷ್ಟೇ.
ನೋಡಿ, ನಾವು ಟ್ರೈ ಮಾಡ್ತೀವಿ, ಹೇಳ್ತಾ ಇದ್ದೀರಲ್ಲ.
ಬರೀ ನೀರ್ ಹಾಕಿದ್ರೆ ಮತ್ತೇನಿಲ್ಲ.